ಹಾಯ್ ಸ್ಪಂದನಾ.
ಹಾಯ್.
ಇವಾಗ ನಾನು ಕೆಲವು ಒಗಟುಗಳನ್ನ ಕೇಳ್ತೀನಿ, ನೀನು ಆನ್ಸರ್ ಕೊಡಬೇಕು.
ಹಾಂ. ಆಯಿತು.
ಗೊತ್ತಿದ್ರೆ ಹೇಳು, ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತ ಹೇಳು, ಆಯಿತಾ?
ಹಾಂ.
ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದೆ.
ಮಲ್ಲಿಗೆ.
ಸರಿ, ನೆಕ್ಸ್ಟ್ ಕೇಳಲಾ?
ಹ್ಞೂ.
ಅಂಗೈ ಅಗಲದ ರೊಟ್ಟಿಗೆ ಲೆಕ್ಕವಿಲ್ಲದಷ್ಟು ಉಪ್ಪಿನಕಾಯಿ, ಏನು?
ಆಕಾಶ ನಕ್ಷತ್ರ.
ಯಾವಾಗ ಗೊತ್ತು ನಿನಗೆ? ಎಲ್ಲಿ ನೋಡಿದ್ದೆ ಇದನ್ನ?
ಸ್ಕೂಲಲ್ಲಿ ಗೊತ್ತು.
ಹೌದಾ?
ಹ್ಞೂ.
ಸರಿ, ನೆಕ್ಸ್ಟು ಸುಟ್ಟ ಹೆಣ ಮತ್ತೆ ಸುಡ್ತಾರೆ. ಸುಟ್ಟ ಹೆಣನ ಮತ್ತೆ ಸುಡ್ತಾರೆ, ಏನು?
ಗೊತ್ತಿಲ್ಲ.
ಗೊತ್ತಿಲ್ವಾ? ಇದ್ಲು. ಅದೇ ಇದ್ಲು, ಅದೇ ಬೆಂಕಿ ಎಲ್ಲ ಆದಮೇಲೆ ಬರುತ್ತಲ್ಲ ಇದ್ಲು ಅದು. ನೆಕ್ಸ್ಟ್ ಕೇಳಲಾ? ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ. ತುಂಬ ಚೆನ್ನಾಗಿರುತ್ತೆ ಅದು ಹಣ್ಣು, ಅದೊಂದು ಹಣ್ಣು. ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ.
ಹಳಸಿನ ಹಣ್ಣು.
ಕರೆಕ್ಟ್. ನೆಕ್ಸ್ಟ್, ಅಂಗೈ ಕೊಟ್ಟರೆ ಮುಂಗೈನು ನುಂಗುತ್ತದೆ. ಅಂಗೈನ ಕೊಟ್ಟರೆ ಮುಂಗೈನು ನುಂಗುತ್ತೆ, ಏನು?
ಬಳೆ.
ಸರಿ. ಒಂದು ಹಪ್ಪಳ ಊರಿಗೆಲ್ಲ ಊಟ. ಒಂದು ಹಪ್ಪಳ ಊರಿಗೆಲ್ಲ ಊಟ, ಇಡೀ ಊರವ್ರಿಗೆಲ್ಲ ಅದರಿಂದ ಊಟ ಸಿಗುತ್ತೆ ಅಂತ ಒಂದು ಎಕ್ಸಾಂಪಲ್ಲು. ಏನು? ಬೆಳಕು ಬರುತ್ತೆ ಅದರಿಂದ.
ಗೊತ್ತಿಲ್ಲ.
ಚಂದ್ರ. ಚಂದ್ರನಿಂದ ಇಡೀ ಊರಿಗೆಲ್ಲ ಬೆಳಕು ಬರುತ್ತಲ್ಲ, ಹಾಗೆ.
ಹ್ಞೂ.
ಆಕಾಶದಲ್ಲಿ ಕೊಡಲಿಗಳು ತೇಲಾಡುತ್ತವೆ, ಏನು? ಆಕಾಶದಲ್ಲಿ ಕೊಡಲಿಗಳು ತೇಲಾಡುತ್ತವೆ, ಏನು?
ಹುಣಸೆ ಹಣ್ಣು.
ಕರೆಕ್ಟ್. ನೀಲಿ ಕೆರೆಯಲ್ಲಿ ಬಿಳಿ ಮೀನು, ಏನು? ನೀಲಿ ಕೆರೆ, ನೀಲಿ ಕೆರೆ ಇರುತ್ತೆ, ಅದ್ರಲ್ಲಿ ಬಿಳಿ ಮೀನು, ಏನು ಅಂದರೆ ನೀಲಿ ಕೆರೆಯಲ್ಲಿ ಬಿಳಿ ಮೀನು, ಏನು?
ನಕ್ಷತ್ರ.
ಕರೆಕ್ಟ್. ನೆಕ್ಸ್ಟು, ಒಂದು ತೇಲುತ್ತೆ, ಒಂದು ಮುಳುಗುತ್ತೆ, ಒಂದು ಕರಗುತ್ತೆ, ಏನು? ಒಂದು ತೇಲುತ್ತೆ, ಒಂದು ಮುಳುಗುತ್ತೆ, ಒಂದು ಕರಗುತ್ತೆ, ಏನು?
ಗೊತ್ತಿಲ್ವಾ? ವಾರ, ತಿಂಗಳು, ವರ್ಷ. ವಾರ ಕರಗುತ್ತೆ, ಸಾರಿ, ವಾರ ತೇಲುತ್ತೆ, ತಿಂಗಳು ಮುಳುಗುತ್ತೆ, ಮತ್ತು ವರ್ಷ ಕರಗುತ್ತೆ. ನೆಕ್ಸ್ಟು, ಬಾ ಅಂದರೆ ಬರೋಲ್ಲ, ಹೋಗು ಅಂದರೆ ಹೋಗಲ್ಲ, ಏನು? <laughs> ಇವತ್ತು ಬಂತು.
ಮಳೆ.
ಕರೆಕ್ಟ್. ನಾ ಇರುವಾಗ ಬರುತ್ತೆ, ನಾ ಹೋದ ಮೇಲೂ ಇರುತ್ತೆ, ಏನು?
ಕೀರ್ತಿ.
ಕೀರ್ತಿ ಅಂದರೆ ಏನು ಹೇಳು? ಯಶಸ್ಸು, ನಮ್ಮ ಹೆಸರು, ನಾವು ಮಾಡಿರೋ ಸಾಧನೆ. ನಾವಿದ್ರೂ ಇರುತ್ತೆ, ನಾವು ಸತ್ತ ಮೇಲೂ ಇರುತ್ತೆ, ಅದಕ್ಕೆ ಸಾಧನೆ ಮಾಡಬೇಕು. ನೆಕ್ಸ್ಟು, ಬೆಳ್ಳಿ ಸಮುದ್ರದಲ್ಲಿ ಕಪ್ಪು ಸೂರ್ಯ, ಏನು? ಬೆಳ್ಳಿ ಸಮುದ್ರದಲ್ಲಿ ಕಪ್ಪು ಸೂರ್ಯ ಏನು?
ಕಣ್ಣು.
ಕರೆಕ್ಟ್. ಅಕ್ಕನ ಮೇಲೆ ಛತ್ರಿ, ಏನು?
ರೆಪ್ಪೆ.
ಕರೆಕ್ಟ್. ಇದೆಲ್ಲ ಸ್ಕೂಲಲ್ಲಿ ಗೊತ್ತಿತ್ತ ನಿನಗೆ? ತಮ್ಮಂಗೆ ಮೂರು ಕಣ್ಣು, ಅಮ್ಮಂಗೆ ಒಂದೇ ಕಣ್ಣು, ಏನು? ತಮ್ಮಂಗೆ ಮೂರು ಕಣ್ಣಿರುತ್ತೆ, ಪೂಜೆಗೆಲ್ಲ ಯೂಸ್ ಮಾಡ್ತೀವಿ ಅದನ್ನು. ಅಮ್ಮಂಗೆ ಒಂದೇ ಕಣ್ಣು, ಏನು? ಪೂಜೆಗೆಲ್ಲ ಯೂಸ್ ಮಾಡ್ತೀವಿ.
ತೆಂಗಿನಕಾಯಿ.
ಕರೆಕ್ಟ್. ಅಕ್ಕ ಓದುತ್ತಾಳೆ, ತಂಗಿ ನಡೀತಾಳೆ, ಏನು? ಬೇಗ ಹೇಳ್ಬೇಕು, ಏನದು?
ಕಣ್ಣು.
ಕರೆಕ್ಟ್. ಅಮ್ಮನ ಆಕಾಶವಾಣಿ ನಾನು, ಯಾರದು? ಅವ್ರು ಕರೆದ್ರೆ ಅಮ್ಮ ಬೇಗ ಓಡೋಗ್ತಾಳೆ, ಹತ್ರೆ ಬೇಗ ಓಡೋಗ್ತಾಳೆ, ಯಾರು?
ಮಗು.
<laughs> ಕರೆಕ್ಟ್. ಅಂಗಡಿಯಿಂದ ತರೋದು, ಮುಂದಿಟ್ಟುಕೊಂಡು ಅಳ್ಳೋದು. ಅಂಗಡಿಯಿಂದ ತರ್ತೀವಿ, ಅದನ್ನು ಮುಂದೆ ಇಟ್ಕೊಂಡು ಕಟ್ ಮಾಡಬೇಕಾದ್ರೆ ಅಳ್ತೀವಿ, ಏನು?
ಈರುಳ್ಳಿ.
ಸರಿ. ಅಂಗಣ್ಣ ಮಂಗಣ್ಣ ಅಂಗಿ ಬಿಚ್ಕೊಂಡು ನುಂಗಣ್ಣ.
ಬಾಳೆಹಣ್ಣು.
ಕರೆಕ್ಟ್. ನೆಕ್ಸ್ಟು, ಗೂಡಲ್ಲಿರೋ ಜೋಡಿ ಪಕ್ಷಿ ಊರೆಲ್ಲ ನೋಡುತ್ತೆ, ಏನು?
ಕಣ್ಣು.
ಸರಿ. ಒಂದು ಮಡಿಕೆ, ಮಡಿಕೆಯೊಳಗಡೆ ಕುಡಿಕೆ, ಕುಡಿಕೆಯಲ್ಲಿ ಸಾಗರ, ಏನು? ಆವಾಗಲೇ ಆನ್ಸರ್ ಹೇಳಿದ್ದೆ ಇದಕ್ಕೆ.
ತೆಂಗಿನಕಾಯಿ.
ಕರೆಕ್ಟ್. ನೆಕ್ಸ್ಟ್ ಕೇಳಲಾ? ನೀನಿಲ್ಲದೆ ಊಟವೇ ಇಲ್ಲ, ಅದನ್ನ ಹಾಕ್ಲಿಲ್ಲ ಅಂದರೆ ಊಟನೇ ರುಚಿ ಆಗಲ್ಲ.
ಉಪ್ಪು.
ಬಿಳಿ ಸರದಾರನಿಗೆ ಕರಿ ಟೋಪಿ, ಏನು?
ಅದರಲ್ಲಿ ಇದು ಹಚ್ತೀವಿ, ಬೆಂಕಿ ಹಚ್ತೀವಿ.
ಬೆಂಕಿ ಕಡ್ಡಿ.
ಕರೆಕ್ಟ್. ಕಾಲಿಲ್ಲದ ಹುಡುಗಿಗೆ ಮಾರುದ್ದ ಕಡಿವಾಣ ಏನು?
ಸೂಜಿ.
ಸರಿ. ಮೂರು ಕಾಸಿನ ಕುದುರೆಗೆ 300 ರೂಪಾಯಿ ಹಗ್ಗ ಏನು?
ಏನು ಕೂದಲು.
ನಿನ್ನ ತಲೆಯಲ್ಲಿದೆಯಾ? ಮತ್ತು ಬೇಗ ಆನ್ಸರ್ ಕೊಟ್ಟೆ. ಕೆಂಪು ಕುದುರೆ ಲಗಾಮು, ಒಬ್ಬ ಹತ್ತುತ್ತಾನೆ, ಇನ್ನೊಬ್ಬ ಇಳಿತಾನೆ. ಕೆಂಪು ಕುದುರೆಗೆ ಲಗಾಮು, ಒಬ್ಬ ಹತ್ತುತ್ತಾನೆ, ಇನ್ನೊಬ್ಬ ಇಳಿತಾನೆ.
ಅದು ಗೊತ್ತಿಲ್ಲ.
ಬೆಂಕಿ, ಬಾಣೆಲೆ, ದೋಸೆ ಆನ್ಸರು. ಕೆಂಪು ಕುದುರೆ ಲಗಾಮು, ಇನ್ನೊಬ್ಬ ಇಳಿತಾನೆ, ಇನ್ನೊಬ್ಬ ಹತ್ತುತ್ತಾನೆ. ಒಂದು ಮನೆಗೆ ಒಂದೇ ತೊಲೆ ಏನು?
ತಲೆ.
ಸರಿ. ಕಂದ ಬಂದ ಕೊಂದ ತಂದ. ಕಂದ ಬಂದ ಕೊಂದ ತಂದ.
ಶ್ರೀರಾಮಚಂದ್ರ.
ಸರಿ. ಕಲ್ಲಿಲ್ಲದ ಬೆಟ್ಟ, ಮರಳಿಲ್ಲದ ಮರುಭೂಮಿ.
ಗೊತ್ತಿಲ್ಲ.
ಗೊತ್ತಿಲ್ವಾ? ಕಲ್ಲಿಲ್ಲದ ಬೆಟ್ಟ, ಮರಳಿಲ್ಲದ ಮರುಭೂಮಿ ಅಂದರೆ ಭೂಪಟ. ಓಕೆನಾ? ನೆಕ್ಸ್ಟು, ಎರಡು ಮನೆಗೆ ಒಂದೇ ದೊಲ ಏನು? ಎರಡು ಮನೆಗೆ ಒಂದೇ ದೊಲ ಏನು?
ಮೂಗು.
ಸರಿ. ಚಿಕ್ಕಕ್ಕನಿಗೆ ಪುಕ್ಕದ್ಯ. ಚಿಕ್ಕಕ್ಕನಿಗೆ ಪುಕ್ಕದ್ಯ.
ಗೊತ್ತಿಲ್ಲ.
ಸೌಟು, ಸಾಂಬಾರು ಮಾಡೋ ಸೌಟು. ಸರಿ ಸ್ಪಂದನ, ಇಷ್ಟು ಒಗಟ್ಟುಗಳನ್ನ ನೀನು ಗೊತ್ತಿರೋದನ್ನ ಹೇಳಿದೆ, ಕೆಲವೊಂದನ್ನು ಹೇಳಿಲ್ಲ. ಬಟ್ ಇದಕ್ಕೆ ನೀನು ಆನ್ಸರ್ ಕೊಡೋದಕ್ಕಿಂತ ಮುಂಚೆನೇ ನಾನು ನಿಂಗೆ ಒಂದು ಸಲ ಹೇಳ್ಕೊಟ್ಟಿದ್ದೆ ಅಲ್ವಾ? ಬಟ್ ನೀನು ಕೆಲವೊಂದನ್ನು ನೆನ್ಪಿಟ್ಕೊಂಡು ಹೇಳಿದ್ಯಾ, ಗುಡ್. ಈ ಒಗ್ಗಟ್ಟುಗಳನ್ನ ನಿನ್ನ ಫ್ರೆಂಡ್ ಜೊತೆ ಅವಾಗವಾಗ ಆಟ ಆಡು, ಒಗ್ಗಟ್ಟಿನ ಆಟ ಚೆನ್ನಾಗಿರತ್ತೆ. ಯಾರೆಲ್ಲ ನಮ್ಮಿಬ್ಬರು ಒಗ್ಗಟ್ಟು ವಿಡಿಯೋ ನೋಡಿದ್ರಿ, ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೇಳು.
ಶೇರ್ ಮಾಡಿ.
ಆ್ಯಂಡ್ ಸಬ್ಸ್ಕ್ರೈಬ್
ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು. Thank you. Video ನೋಡಿದ್ದಕ್ಕಾಗಿ ಧನ್ಯವಾದಗಳು.